ಒಬ್ಬ ಅದ್ಭುತ ಡ್ಯಾನ್ಸರ್ ಹಾಗೂ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಆದಂತಹ ಪವನ್ ಅವರು ಇತ್ತೀಚೆಗಷ್ಟೇ ಬೈಕ್ ಆಕ್ಸಿಡೆಂಟ್ ಅಲ್ಲಿ ತಮ್ಮ ಪ್ರಾಣವನ್ನ ಕಳ್ಕೋತಾರೆ. ಇವರು ದೊಡ್ಡ ಮಟ್ಟಕ್ಕೆ ಒಂದು ಆಸೆನ ಇಟ್ಕೊಂಡಿದ್ರು, ನಾನು ದೊಡ್ಡ ಸೆಲೆಬ್ರಿಟಿ ಆಗಬೇಕು, ನಾನು ಏನೋ ಒಂದು ಸಾಧನೆಯನ್ನ ಮಾಡಬೇಕು ಅಂತ ಹೇಳಿ ಹಲವಾರು ರೀತಿಯಾದಂತಹ ಜನಗಳ ಹತ್ರ ಹೇಳ್ಕೊಂಡಿದ್ರು. ಅದನ್ನ ಎಲ್ಲರೂ ಕೂಡ ಅಷ್ಟೇ ಸೀರಿಯಸ್ ಆಗಿ ತಗೊಂಡು ಎಲ್ಲರೂ ಅದೇ ಕೆಲಸದಲ್ಲಿ ಇದ್ರು. ಪವನ್ ಅವರು ಕೂಡ ಒಳ್ಳೆಯ ಒಬ್ಬ ಡ್ಯಾನ್ಸರು ಕೂಡ ಆಗಿದ್ದ, ಹಾಗೆ ಆರ್ಟಿಸ್ಟ್ ಕೂಡ ಆಗಿದ್ದ. ಇವರ ವಿಡಿಯೋಗಳು ನೀವೆಲ್ಲಾ ಕಡೆ ಈಗ ನೋಡಿರ್ತೀರಾ. ಸೊ ಇವರು ದಾವಣಗೆರೆ ಮೂಲದವರಾಗಿರ್ತಾರೆ. ಸೊ ಬೈಕ್ ಆಕ್ಸಿಡೆಂಟ್ ಅಲ್ಲಿ ಸಿಕ್ಕಾಪಟ್ಟೆ ರಕ್ತಸ್ರಾವ ಆಗಿ ಇವರು ಸತ್ತೋಗಿರ್ತಾರೆ. ಸೊ ಆ ಫೋಟೋವನ್ನ ನೀವು ನೋಡಿದ್ರೆ ಎಷ್ಟು ದೊಡ್ಡ ಮಟ್ಟಕ್ಕೆ ಇವರು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ನೀವು ನೋಡ್ಬೋದು. ಹೆಲ್ಮೆಟ್ ಇದ್ದಿದ್ರೆ ಇವರು ಬದುಕ್ತಿದ್ರು ಅಂತಾನು ಕೂಡ ಎಲ್ಲರೂ ಕೂಡ ಹೇಳ್ಕೊತಿದ್ವಿ. ಆದ್ರೆ ಆ ಆಕ್ಸಿಡೆಂಟ್ ಆಗಿದ್ದು ಅವರ ಒಂದು ತಪ್ಪಿಂದ ಅಂತ ಹೇಳಿ ಎಲ್ಲರೂ ಕೂಡ ಅಂತಿದ್ರು. ಆದ್ರೆ ಈಗ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ ಎಲ್ಲಾ ಕಡೆನೂ ಕೂಡ, ಅದು ಕೂಡ CC ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತಹ ವಿಡಿಯೋ. ಪವನ್ ಅವರು ರಾತ್ರಿ ಆಕ್ಸಿಡೆಂಟ್ ಆಗೋಕ್ಕೂ ಮೊದಲು ಒಂದು ಅರ್ಧ ಗಂಟೆ ಮೊದಲು ಆ ವಿಡಿಯೋ ರೆಕಾರ್ಡ್ ಆಗಿದೆ. ಅದರಲ್ಲಿ ಏನ್ ಮಾಡಿದ್ರು ಅಂತ ಹೇಳಿ ಎಲ್ಲರೂ ಕೂಡ ಈಗ ಗಮನವಿಟ್ಟು ನೋಡುವಂತಹ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಎಲ್ಲಾ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಪವನ್ ಅವ್ರನ್ನ ಫ್ರೆಂಡ್ಸ್ಗಳೇ ಸೇರ್ಕೊಂಡು ಏನಾದ್ರೂ ಮಾಡ್ಬಿಟ್ರಾ ಅನ್ನೋ ಒಂದು ಪ್ರಶ್ನೆಗೆ ಎಲ್ರಿಗೂ ಕೂಡ ಒಂದು ಉತ್ತರ ಸಿಗದೆ ಇರೋದಾಗಿದೆ. ಯಾಕಂದ್ರೆ ಆ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿದ್ರೆ, ಪವನ್ ಅವರು ಯಾರೋ ಒಂದು 3 ಜನ ಹುಡುಗರ ಹತ್ರ ಮಾತಾಡ್ತಿರ್ತಾರೆ. ಮಾತಾಡ್ಕೊಂಡು ಬರ್ಬೇಕಾದ್ರೆ ಬೈಕನ್ನ ಎತ್ಕೊಂಡು ಬರ್ತಾರೆ. ಅದ್ರ ಜೊತೆಗೆ ಮತ್ತೊಂದು ಬೈಕು ಬಂದು ಕೂಡ ಸೇರ್ಕೊಳ್ಳುತ್ತೆ. ಅಲ್ಲಿ ಏನ್ ಮಾತಾಡಿದ್ದಾರೆ ಅನ್ನೋದು ಕನ್ಫರ್ಮೇಶನ್ ಇಲ್ಲ, ಬಟ್ ಮೇಲ್ನೋಟಕ್ಕೆ ಕಾಣ್ತಿರೋದೇನೆಂದ್ರೆ ಅವರಿಬ್ರು ಕೂಡ ರೇಸನ್ನ ಮಾಡಿದ್ದಾರೆ ಅನ್ನೋ ಒಂದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಅಷ್ಟೇ. ಸೊ ಆ ರೇಸಿಂದ ಪವನ್ ಅವರು ಪ್ರಾಣ ಕಳ್ಕೊಂಡ್ಬಿಟ್ರೇನೋ ಅಂತ ಹೇಳಿ ಹಲವಾರು ಜನ ಈಗ ಮಾತಾಡ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲ, ಹಲವಾರು ಸ್ಟೇಟಸ್ಗಳನ್ನ ಕೂಡ ನಾವು ನೋಡೋಕೆ ಸಿಕ್ತು. ಸೊ ಉದಾಹರಣೆಗೆ ನಿಮಗೆ ಏನ್ ಕಾಣಿಸ್ತಿದೆ, ಈ ಸ್ಟೇಟಸ್ ಅನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಜೊತೆಗಿದ್ದಂತಹ ಫ್ರೆಂಡ್ಸ್ಗಳೇ ಅವನ ಪ್ರಾಣವನ್ನ ತೆಗೆದು ಬಿಟ್ರು ಅನ್ನೋ ಒಂದು ಸ್ಟೇಟಸ್ ಕೂಡ ಹಾಕಿದ್ರು, ಸ್ಟೋರಿಯನ್ನು ಕೂಡ ಹಾಕಿದ್ರು. ಸೊ ಸ್ನೇಹ ಅಂತ ಒಳ ಒಳಗೆ ಸ್ಕೆಚ್ಚು ಹಾಕ್ತಾರೋ ಅನ್ನೋ ಒಂದು ಸಾಂಗನ್ನು ಕೂಡ ಅದರಲ್ಲಿ ಹಾಕಿದ್ರು. ಸೊ ಇದರಿಂದಾಗಿ ಜೊತೆಗಿದ್ದವರು ಅವನಿಗೆ ರೇಸಿ ಕರ್ಕೊಂಡೋದ್ರು. ಅಲ್ಲಿ ಮಿಸ್ ಆಗಿ ಜೋರಾಗಿ ಹೋಗ್ಬೇಕಾದ್ರೆ ಬಿದ್ದು ತಲೆಯನ್ನ ಹೊಡ್ಕೊಂಡು ಪ್ರಾಣವನ್ನ ಕಳ್ಕೊಂಡ್ಬಿಟ್ರು. ಅವನ ಪ್ರಾಣ ಕಳ್ಕೊಂಡಿದ್ಕೆ ಇಂಡೈರೆಕ್ಟ್ ಆಗಿ ಅವನ ಅಲ್ಲಿದ್ದಂತಹ ಫ್ರೆಂಡ್ಸ್ಗಳೇ ಕಾರಣ ಅಂತ ಹೇಳಿ ಹಲವಾರು ವಿಡಿಯೋಗಳು ಓಡ್ತಾ ಇರೋದು ನೀವು ನೋಡಿರ್ತೀರಾ. ಬಟ್ ಇದರ ಒಂದು ಸಾಕ್ಷಿ ಹಾಗೂ ಇದರ ಒಂದು ಸ್ಪಷ್ಟತೆ ನಮಗೆ ಸಿಗ್ಬೇಕಾಗಿರೋದು ಪೊಲೀಸರಿಂದ. ಸೊ ಪೊಲೀಸವರು ಅದರ ಬಗ್ಗೆ ತನಿಖೆಯನ್ನ ನಡೆಸ್ತಿದ್ದಾರೆ. ಅಲ್ಲಿವರೆಗೂ ಯಾರೂ ಕೂಡ ಯಾರ ಮೇಲೇನೂ ಕೂಡ ಆಪಾದನೆಯನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಮುಂದಿನ ದಿನಗಳಲ್ಲಿ ಪವನ್ ಅವರಿಗೆ ಏನಾಯಿತು, ಹೇಗೆ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿ ಎಲ್ಲ ಕೂಡ ಬಯಲಿಗೆ ಬರುತ್ತೆ. ಯಾರೇ ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆ ಆಗತ್ತೆ. ಮಾಡಿಲ್ಲ ಅಂದ್ರೆ ಪವನ್ ಅವರು ಅವರ ಕೈಯಿಂದನೇ ಪ್ರಾಣ ಕಳ್ಕೊಂಡಿದ್ರೆ ಯಾರು ಕೂಡ ಏನೂ ಮಾಡ್ಲಿಕ್ಕಾಗಲ್ಲ. ಅವರ ಫ್ಯಾಮಿಲಿಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದೀವಿ. ಇದರ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅದನ್ನ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ.